ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನೋಡಿ, ನಮ್ಮೂರ ಚಿಗುರಿಗೆ ಒಂದು ಹುಳ ಬಂದ್ಬಿಟ್ಟು ಅಟ್ಯಾಕ್ ಮಾಡ್ತದೆ. ಅಂದರೆ ಈ ಒಂದು ಜಾಗಕ್ಕೆ ಇದನ್ನು ಅಂದರೆ ಬೆಳೆಯದ ಥರ ರೀತಿಯಲ್ಲಿ ಅದು ತಿಂದ್ಬಿಟ್ಟು ಇಲ್ಲೆಲ್ಲ ರಂಧ್ರ ಮಾಡ್ತದೆ. ಸೊ ಅದಕ್ಕೆ ನಾವು ಒಂದು ಮೆಡಿಸಿನ್ ನಾವು ಮಾಡ್ತಿದ್ದೇವೆ. ಅಂದರೆ ಮೆಡಿಸಿನ್ ಅಂದರೆ ಏನಂದರೆ, ಅದು ಈ ಜಾಗಕ್ಕೆ ಥರ ಕಲ್ಲುಪ್ಪು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ, ಅದನ್ನು ಈ ರೀತಿ ರಂಧ್ರ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಿಮಗೆ ತೋರಿಸ್ತೇನೆ ಯಾವ ರೀತಿ ಅವರು ಹಾಕ್ತಾರೆ, ಏನು ಎತ್ತ ಅಂತೇಳಿ. ನಮ್ಮ ಕೃಷಿಕರಿಗೆ ಒಂದು ಸಿಕ್ಕಾಪಟ್ಟೆ ತೊಂದರೆ ಕೊಡೋದಂದರೆ ಈ ಒಂದು ಚಿಕ್ಕದೊಂದು ಹುಳ. ಅದು ಬಂದ್ಬಿಟ್ಟು ಈ ತೆಂಗಿನ ಚಿಕ್ಕ ಚಿಕ್ಕ ಗಿಡ ಇದೆಯಲ್ಲ, ಅದರದ್ದು ಅಂದರೆ ಅದು ಎಲ್ಲಿ ಸಿರಿ ಬರುತ್ತಲ್ವ, ಅದನ್ನೆಲ್ಲ ಅದು ತಿಂದ್ಬಿಡುತ್ತೆ. ಆವಾಗ ಏನಾಗುತ್ತೆ ಅಂದರೆ, ಈ ಒಂದು ತೆಂಗಿನ ಮರನೇ ಡ್ಯಾಮೇಜ್ ಆಗಿಬಿಡುತ್ತೆ. ಅದಕ್ಕೆ ಈ ಕಲ್ಲುಪ್ಪು ಒಂದು ಸರ್ತಿ ಅದರ ಮೇಲ್ಭಾಗಕ್ಕೆ ಈ ರೀತಿ ಆಗಿಬಿಟ್ರೆ ಜಾಗಕ್ಕೆ ಈ ರೀತಿಯಾಗಿ ಕಲ್ಲುಪ್ಪು ಹಾಕ್ಬೇಕು ನೋಡಿ, ಈ ರೀತಿಯಾಗಿ.
ನಾವು ಈ ಹುಳ ತಿಂತದಲ್ಲ, ಅದಕ್ಕೆ ಕಲ್ಲುಪ್ಪು ಹಾಕಿದರೆ ಸ್ವಲ್ಪ ಒಳ್ಳೆದಂತೆ.
ಅಂದರೆ ಅದು ಮತ್ತೆ ಮೊದಲಿನ ಥರ ಆಗುತ್ತೆ ಅದು?
ಅದು ಒಮ್ಮೊಮ್ಮೆ ತಿರುಗಿ ಹೋದ್ರೆ ಬರಲ್ಲ, ಇಲ್ಲದ್ರೆ ಬರ್ತದೆ, ಜೀವ ಮುಟ್ಟುತ್ತದೆ ಅದಕ್ಕೆ. ಈ ಕೂರಾಯಿ ಅಂತ ಇರ್ತದೆ ಒಂದು ಕೂರಾಯಿ, ಅದಕ್ಕೆಲ್ಲ ಈ ಉಪ್ಪಿನ ಅಂಶ ಇದ್ದರೆ ಅದು ಓಡಿ ಹೋಗ್ತದೆ, ಕೆಲಸ ಆಯ್ತದೆ ಅದು. ಅದಕ್ಕೆ ಹಾಗೆ.
ಅಂದರೆ ಇಷ್ಟೆಲ್ಲ ಇಷ್ಟು ಉಪ್ಪು ಹಾಕ್ಬಿಟ್ರೆ ಗಿಡಕ್ಕೆ ಏನಾದರೂ ತೊಂದರೆ ಇದೆಯಾ?
ತೊಂದರೆ ಒಳ್ಳೇದು, ಗಿಡಕ್ಕೆಲ್ಲ ಬೆಳವಣಿಗೆ ಒಳ್ಳೇದು.
ನೋಡಿ, ಇವಾಗ ನೋಡಿ, ಇವರೊಬ್ಬರು ಏನು ಹೇಳ್ತಾರೆ ಅಂದರೆ, ಈ ರೀತಿಯಾಗಿ ಕಲ್ಲುಪ್ಪು ಹಾಕೋದ್ರಿಂದ ಅಂದರೆ ಗಿಡಕ್ಕೆ ಅಷ್ಟೊಂದು ತೊಂದರೆ ಆಗಲ್ಲ. ಅಂದರೆ ಆ ಒಂದು ಎಲ್ಲಿ ಹುಳ ಬರುತ್ತಾ ಆ ಜಾಗಕ್ಕೆ ಅದು ಮತ್ತೆ ಅದನ್ನು ಅಂದರೆ ಮತ್ತೆ ರಂಧ್ರ ಮಾಡೋಕ್ಕೆ ಸ್ವಲ್ಪ ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ. ಸೊ ಹುಳ ಬಂದ್ಬಿಟ್ಟು ಅಲ್ಲಿಂದ ಓಡಿ ಹೋಗುತ್ತೆ.
ನಿಮ್ಮೆಲ್ಲ ದೇವರ ದಯೆ ಇದ್ದರೆ ಕ್ಲಿಯರ್ ಆಗ್ತದೆ.